ನಿಮ್ಗೆ ಯಾವ ರೋಗ ಬಂದಿತ್ತೋ ಇಲ್ಲಿದ್ದಾಗ ಅದೇ ರೋಗನೇ ಇರೋದು ಎಲ್ಲರಿಗೂ.
ಅದೇ ನನಗೆ ನನಗೆ ಬಂದಿದ್ದ ರೋಗನೇ ನಿಮಗೂ ಬಂದಿದ್ಯಾ? ಆ ನನಗೆ ನನಗೆ ಬಂದಿರೋದು ಒಂದೇ ಒಂದು ರೋಗ ಏನ್ ಗೊತ್ತಾ?
ಒಪ್ಕೋಬೇಕಲ್ಲ. ಹ್ಮ್
ಡಯಾಬಿಟಿಕ್. ನಿನಗೆ ಬಂದಿದ್ಯಾ?
ಇನ್ನು ಏನೇನು ಬಂದಿದೆಯೋ ಗೊತ್ತಿಲ್ಲ.
ಬಂದಿಲ್ವಾ? ನನಗೆ ಬಂದಿರೋ ರೋಗ ಡಯಾಬಿಟಿಕ್.
ಅದು first Sir, ಅದು ಒಂಥರ ನ್ಯಾಷನಲ್ ಹೈವೇ ಇದ್ದಂಗೆ, ಅದು ಬಂದ್ರೆ ಎಲ್ಲ ಬಂದಂಗೆ ಲೆಕ್ಕ.
I am diabetic.
ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ.
ನೋಡಿ, ಈಗ ಶುಗರ್ ಬಂದ್ರೆ ಹೊಗಳ್ತಾರೆ, ಬೇರೆ ರೋಗ ಬಂದ್ರೆ ತೆಗಳ್ತಾರೆ.
ಎಲ್ಲ ಅವರು ಹೆಲ್ತ್ ಮಿನಿಸ್ಟರ್ ಇದಾರಲ್ಲ, ಏನ್ ಸರ್ ಅಧ್ಯಕ್ಷರೇ ಅಧ್ಯಕ್ಷರೇ ಶುಗರ್ ಬಂದ್ರೆ ಎಲ್ಲದಕ್ಕೂ ದಾರಿ, ನಿಮ್ಗೂ ಗೊತ್ತಿದೆ.
ಏನ್ ಮಾಡೋದು ಇವ್ರಿಗೆ ನಾನು?
ಹೆಲ್ತ್ ಮಿನಿಸ್ಟರ್ ಆಗಿ ನೀವು
ಆಯ್ತು, ಈಗ
ಆ,
ಮಾಡಿದೀರಾ,
ಉತ್ತರಕ್ಕೆ
ಈಗ ನೋಡಪ್ಪ, ನಿನಗೆ ಶುಗರ್ ಬರದೇ ಹೋದ್ರೆ ಅಶೋಕ, you are a lucky man, lucky man.
ಹೇಳಿ. ಇದೆ ದಿನೇಶ್ ಅವರು ಇದ್ದಾರೆ, ಕೇಳಿ. ಅದು main road ಇದ್ದಂಗೆ ಎಲ್ಲ ಬಂದಂಗೆ. ಈಗ
Sugar ಬರದೇ ಇದ್ರೆ you are a most lucky man. ಈಗ ಯಾಕಂತಂದ್ರೆ more than fifty percent of the people they are suffering from diabetic. ಆ ಯಾರಿಗೆ ಚಿಂತೆ ಇಲ್ಲ ಅವರು ಶುಗರ್ ಇಲ್ಲ. ಕರೆಕ್ಟ್. ಯಾರಿಗೆ ಚಿಂತೆ ಇಲ್ಲ, ಆ ಒಳ್ಳೆ ಒಳ್ಳೆ ಕೆಲಸ.
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಶುಗರ್ ಬಂದಿಲ್ಲ ಸರ್, ಅವ್ರ ಚಿಂತೆ ಇಲ್ವಾ ಹಂಗಾರೆ? ಅವ್ರ ಬಿ ಪಿ ಇದೆ, ಶುಗರ್ ಇಲ್ಲ, ಅವ್ರು ಕೇಳಿ
ಮಾನ್ಯ ಅಧ್ಯಕ್ಷರೇ, ಅದರಿಂದ ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟ ಮಾತಿನಂತೆ ಜನರಿಗೆ ಚುನಾವಣೆ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ಈಡೇರಿಸಿದ್ದೀವಿ.
ಬರ್ಸ್ತಾರೆ.
ಇದನ್ನ ಬಿಟ್ಟಿ ಭಾಗ್ಯ ಅಂತ ಕರೀತಾರೆ ಕೆಲವರು. ನೀವಲ್ಲ ಪಾಪ, ನೀವು ಕರೆದೇ ಇಲ್ಲ, ಇಲ್ಲ ನಿನಗಲ್ಲ, ಬಿಟ್ಟಿ ಭಾಗ್ಯ ಅಂತ ಕೆಲವರು ಕರೀತಾರೆ. ಈ ಈ ಬಿಟ್ಟಿ ಭಾಗ್ಯಕ್ಕೆ ನಾವು ಮೂವತ್ತಾರು ಸಾವಿರ ಕೋಟಿ ಕೊಡಕ್ಕಾಗತ್ತಾ? ಬಿಟ್ಟಿ ಭಾಗ್ಯ ಇದು ಏನ್ ಗೊತ್ತಾ? ರಾಜ್ಯದಲ್ಲಿರ್ತಕ್ಕಂಥ ಬಡವರಿದಾರಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದ ಜನರು, ಎಲ್ಲ ಜಾತಿ ಎಲ್ಲ. ಕುವೆಂಪು ಅವರು ಏನ್ ಹೇಳಿದ್ದಾರೆ? ಸರ್ವೋದಯ ಸರ್ವರಲ್ಲಿ, ಸರ್ವೋದಯ ಸರ್ವರಲ್ಲಿ. ಆದ್ರೆ ನೀವೇನ್ ಹೇಳ್ತೀರಿ? ಸಬ್ಕ ಸಾಥ್ ಸಬ್ಕ ವಿಕಾಸ್. ಯಾವುದು ಸತ್ಯ ಯಾವುದು ಮಿಥ್ಯ ಜನಗಳಿಗೆ ಗೊತ್ತಾಗ್ಬೇಕಲ್ಲ. ಸಬ್ಕ ಸಾಥ್. ಆಮೇಲೆ yatnal ಹೇಳ್ತಾರೆ, ಗಡ್ಡ ಬಿಟ್ಟಿರೋರು ಬುರ್ಕ ಹಾಕಿರೋರು ಬರಬೇಡಿ ನಮ್ಮ ಆಫೀಸ್ಗೆ. ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಹೇಳೋದಕ್ಕೊಂದು ಮಾಡೋದಕ್ಕೊಂದು. ಏನ್ ಹೇಳ್ತೀವಿ ಅದರಂತೆ ನಡ್ಕೋಬೇಕು. ನಾವು ಏನ್ ಹೇಳಿದ್ದೀವಿ ಅದರಂತೆ ನಡ್ಕೊಂಡಿದ್ದೇವೆ.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಅನಗತ್ಯವಾಗಿ ಮಾತಾಡಬೇಡಿ.
ಏ ಹೇಳಿರೋ ಸುಳ್ಳ ನಿಜನ?
ಯಾಕೆ ಯಾಕೆ ಅವ್ರು ಈಲ್ಡಾಗಿ ನೀನು ಸುಮ್ಮನೆ ಯಾಕೆ ಮಾತಾಡ್ತೀರಿ?
Mental case,
ಅನಗತ್ಯವಾಗಿ ಬಿಟ್ಟು ಬಿಡಿ ಅದನ್ನು.
ಮೆಂಟಲ್ yatnal.
ಮತ್ತೆ ಪ್ರ- ಪ್ರ- ಪ್ರಚಾರಕ್ಕಾಗಿ ಯಾಕೆ ಮಾತಾಡ್ತೀರಿ?
ಆಯ್ತು, ಈಗ ನೀವೆಲ್ಲ ವಿರೋಧ ಪಕ್ಷ ನಾಯಕರು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಏನ್ ಹೇಳ್ತೀವಿ, ಎರಡ್ಗ ಈಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದು, ಆಮೇಲೆ ಜನ ನಮ್ಗೆ ಓಟ್ ಕೊಡ್ಲಿಲ್ಲ, ನಾವು ವಿರೋಧ ಪಕ್ಷಕ್ಕೆ ಬಂದವು. ಅವ್ರಿಗೂ ಕೊಡ್ಲಿಲ್ಲ, ಅವ್ರು ಏನೋ ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದರು.